ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ. ಎ ಅಥವಾ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಅವಿಸ್ತರದಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಆಡಳಿತ ಕನ್ನಡದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯನ್ನು ನೋಡುವ. ಅದುವೇ ಆಡಳಿತ ಕನ್ನಡದ ಸಾಮಾನ್ಯ ಸ್ವರೂಪ ಮತ್ತು ಲಕ್ಷಣಗಳು. ಆಡಳಿತ ಕನ್ನಡದಿಂದ ಅವರು ಈ ಒಂದು ಪ್ರಶ್ನೆಯನ್ನು ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವುದನ್ನು ನೀವು ನೋಡ್ಬೋದು. ಆಡಳಿತ ಕನ್ನಡದ ಸಾಮಾನ್ಯ ಸ್ವರೂಪ ಲಕ್ಷಣವನ್ನು ತಿಳಿಸಿ ಅಂತ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಎರಡು ಸಾವಿರ ವರ್ಷಗಳ ಬಳಕೆಯ ಕನ್ನಡ ತನ್ನ ಪದ ಸಂಪತ್ತಿನಿಂದಾಗಿ ವಿವಿಧ ಕ್ಷೇತ್ರಗಳಲ್ಲಿ ಬಳಸುವವರ ಅಗತ್ಯಕ್ಕೆ ಅನುಗುಣವಾಗಿ ತನ್ನ ಸ್ವರೂಪವನ್ನು ಆವಿಷ್ಕಾರಗೊಳಿಸುತ್ತಾ ಬಂದಿದೆ. ಈಗಾಗಲೇ ಬೇರೆ ಬೇರೆ ರಾಜಮನೆತನ ಇರ್ಬೋದು, ಬ್ರಿಟಿಷರ ಕಾಲದಲ್ಲಿ ಕೂಡ ಆಡಳಿತದಲ್ಲಿ ಬಲ ಬಳಕೆಯಾಗುತ್ತಿದ್ದುದು ಕನ್ನಡ. ಯಾಕಂದರೆ ಬ್ರಿಟಿಷರ ಕಾಲದಲ್ಲಿ ಮೊದಲಿಗೆ ಆಡಳಿತ ಭಾಷೆಯಾಗಿ ಅವರು ಇಂಗ್ಲೀಷನ್ನು ಉಪಯೋಗಿಸಿಕೊಂಡಿದ್ದರು. ಜನಸಾಮಾನ್ಯರೆಲ್ಲ ಏನು ಮಾಡ್ತಾಯಿದ್ರು? ಜನಸಾಮಾನ್ಯರಿಗೆಲ್ಲ ಇಂಗ್ಲೀಷ್ ಅರ್ಥ ಆಗ್ತಾ ಇರಲಿಲ್ಲ, ಅಥವಾ ಜನಸಾಮಾನ್ಯರು ಆಡುಭಾಷೆಯಲ್ಲೇ ವ್ಯವಹಾರವನ್ನು ಮಾಡುವಂಥದ್ದು. ಆಡಳಿತ ಅವರು ಬ್ರಿಟಿಷರು ಬಂದ ನಂತರ ಅವರು ಕೂಡ ಏನು ಮಾಡಿದರು? ಆಡಳಿತ ಭಾಷೆಯನ್ನು ಕನ್ನಡವನ್ನಾಗಿ ಮಾಡಿದರು. ಯಾಕಂದರೆ ಜನಸಾಮಾನ್ಯರು ಅದರ ಮೂಲಕ ವ್ಯವಹಾರ ಮಾಡಲಿಕ್ಕೆ ಸಹಾಯ ಆಗ್ತದೆ, ಅವರಿಗೆ ಅದರಲ್ಲಿ ಅರ್ಥ ಆಗ್ತದೆ ಎಂಬ ಕಾರಣದಿಂದ ಅವರು ಆ ರೀತಿ ಮಾಡಿರುವಂಥದ್ದು. ರಾಜಕೀಯ ಭೌಗೋಳಿಕ ಸಂಪರ್ಕ ಸಂಬಂಧ ಕಾರಣವಾಗಿ ಅನ್ಯ ಭಾಷೆಯ ಪದಗಳು ಕನ್ನಡಕ್ಕೆ ಸೇರ್ಪಡೆಯಾಗುತ್ತಿದ್ದುದು ಸಹಜವೇ ಆಗಿತ್ತು. ಕನ್ನಡ ತನ್ನ ಜಾಯಮಾನಕ್ಕೆ ಹೊಂದುವ ಅನ್ಯ ದೇಶ ಪದಗಳನ್ನು ಸ್ವೀಕರಿಸಲು ಎಂದೂ ಸಂಕೋಚವನ್ನು ತೋರಿಸಿದ್ದಿಲ್ಲ. ಭಾಷಾ ಬೆಳವಣಿಗೆ ಈ ಸಹಜ ಪ್ರಕ್ರಿಯೆಗೆ ಒಳಗಾಗಿ ಆಡಳಿತ ಕನ್ನಡವು ವಿಶಿಷ್ಟ ಲಕ್ಷಣವನ್ನೇ ಹೊಂದಿದೆ. ಆಡಳಿತ ಕನ್ನಡದ ಸ್ವರೂಪ ಲಕ್ಷಣ ಈ ರೀತಿಯಾಗಿದೆ. ಪಾಯಿಂಟ್ಸನ್ನು ನೋಡ್ಕೊಂಡು ಹೋಗುವ. ಏಕರೂಪತೆಯಿಂದ ಕೂಡಿದೆ, ಎರಡು ಸ್ಪಷ್ಟತೆಯಿಂದ ಕೂಡಿದೆ, ಮೂರು ಖಚಿತತೆ, ನಾಲ್ಕು ಸರಳತೆ, ಐದು ಸಂಕ್ಷಿಪ್ತತೆ, ಆರು ಸಮಗ್ರತೆ, ಏಳು ಸೌಜನ್ಯ, ಎಂಟು ಭಾಷಾ ಶುದ್ಧಿ. ಏಕರೂಪತೆ ಏನು? ಏಕರೂಪತೆ ಸರಕಾರ ತನ್ನ ಅಧಿಕೃತ ವ್ಯವಹಾರದಲ್ಲಿ, ಅಂದರೆ ಸಚಿವಾಲಯ ಇರ್ಬೋದು, ವಿವಿಧ ಇಲಾಖೆ ಇರ್ಬೋದು, ಸಿಬ್ಬಂದಿ ವರ್ಗ ಇರ್ಬೋದು, ಸಾರ್ವಜನಿಕರೊಂದಿಗೆ ಬರಹದ ಮೂಲಕ ವ್ಯವಹರಿಸುವಾಗ ಏಕರೂಪತೆಯಿಂದ ಹೊಂದಿದರೆ ಒಳ್ಳೆಯದು ಎಂಬ ಕಾರಣದಿಂದಾಗಿ ಏಕರೂಪತೆಯಿಂದ ಈ ಒಂದು ಕನ್ನಡ ಭಾಷೆ ಏಕರೂಪತೆಯಿಂದಾಗಿ ಬಳಸಿದಾಗ ಎಲ್ಲರಿಗೂ ಕೂಡ ಅದನ್ನು ಬಳಸಿಕೊಳ್ಳಲಿಕ್ಕೆ ಸಹಾಯವಾಗುವ ನಿಟ್ಟಿನಲ್ಲಿ ಮಾಡುವಂಥದ್ದು. ಈಗ ಒಂದು ಸ್ಥಳೀಯ ದೈನಂದಿನ ವ್ಯವಹಾರ ವಹಿವಾಟು ಅಲ್ಲಲ್ಲಿ ಕೆಲವೊಂದು ಭಾಷಾ ಬಳಕೆ ಅತಿ ಸಹಜವಾಗಿರುವಂಥದ್ದು. ಹೀಗಿರುವಾಗ ಪತ್ರಿಕಾ ಮಾಧ್ಯಮಗಳಲ್ಲಿರ್ಬೋದು, ಆಕಾಶವಾಣಿಗಳಲ್ಲಿ, ದೂರದರ್ಶನಗಳಲ್ಲಿ ರಾಜ್ಯದ ಯಾವ ಭಾಗದ ಜನರಿಗಾದರೂ ಅರ್ಥವಾಗಬಹುದಾದ ಒಂದು ಒಂದು ಶಿಷ್ಟ ರೂಪದ ಕನ್ನಡವನ್ನು ಬಳಸುತ್ತಿರುವುದನ್ನು ನಾವು ಗಮನ ಗಮನಿಸ್ಬೋದು. ಅಂದರೆ ಆಯಾಯ ಜಾಗಕ್ಕೆ ಅವರವರ ಒಂದು ಭಾಷೆ ಎಷ್ಟು ಅಗತ್ಯವಾಗಿದೆ ಎಂಬುದನ್ನು ತೋರಿಸುವಂಥದ್ದು. ಇಲ್ಲಿ ಕನ್ನಡ ಭಾಷೆಯು ಅದು ಏಕರೂಪತೆಯಿಂದ ಹೊಂದಿದೆ ಅಂತ ಹೇಳುವಂಥದ್ದು. ಆಡಳಿತದಲ್ಲಿ ಕೂಡ ರಾಜ್ಯದ ಎಲ್ಲ ಪ್ರದೇಶದ ಜನರಿಗೂ ಏಕಪ್ರಕಾರ ಸುಲಭವಾಗಿ ಗ್ರಹಿಸುವಂತಹ ಒಂದು ಕನ್ನಡದ ಒಂದು ಶಿಷ್ಟರೂಪ ಬಳಕೆಯಲ್ಲಿರುವಂಥದ್ದು. ಈ ಏಕರೂಪತೆ ಆಡಳಿತ ಕನ್ನಡದ ಪ್ರಧಾನ ಲಕ್ಷಣವಾಗಿದೆ. ಇನ್ನು ಎರಡನೇ ಪಾಯಿಂಟ್ ಬಂದರೆ ಸ್ಪಷ್ಟತೆ. ಈ ಕನ್ನಡ ಭಾಷೆಯು ತುಂಬ ಸ್ಪಷ್ಟತೆಯಿಂದ ಕೂಡಿದೆ. ಅಂದರೆ ಬಳಸುವ ಪದ ಇರ್ಬೋದು, ರಚಿಸುವ ವಾಕ್ಯ ಇರ್ಬೋದು, ಕೊಡುವ ವಿವರ ಎಲ್ಲರಿಗೂ ಕೂಡ ಅರ್ಥವಾಗುವಂತಿರಬೇಕು. ಯಾವುದೇ ಒಂದು ವಾಕ್ಯ ಕೊಡ್ಬೋದು ಅಥವಾ ಯಾವುದೇ ಒಂದು ವಾಕ್ಯವನ್ನು ಬಳಸ್ಬೋದು, ಆದರೆ ಅದು ಏನು ಏನಾಗಬೇಕು ಅಂದರೆ ಅರ್ಥವಾಗುವ ರೀತಿಯಲ್ಲಿ ಇರಬೇಕು. ದ್ವಂದ್ವಾರ್ಥ ಇರುವಂತಹ ಪದಗಳನ್ನಾಗಲಿ ವ್ಯಂಗ್ಯಾರ್ಥದ ವಾಕ್ಯಗಳನ್ನಾಗಲಿ ಬಳಸದಿದ್ದರೆ ಮಾತು ಸ್ಪಷ್ಟವಾದ ಅರ್ಥವನ್ನು ಮಾತ್ರ ಸೂಚಿಸ್ತದೆ. ಅದರಿಂದ ಕನ್ನಡ ಆಡಳಿತ ಕನ್ನಡ ಸ್ಪಷ್ಟತೆಯನ್ನು ಹೊಂದಿದೆ. ಖಚಿತತೆ, ಯಾವುದೇ ಒಂದು ಭಾಷೆಯನ್ನು ಮಾತನಾಡುವಾಗ ಅದು ಖಚಿತತೆಯನ್ನು ಹೊಂದಿರಬೇಕು. ಆಡಳಿತದಲ್ಲಿ ಬರೆಯುವ, ತಿಳಿಸುವ ಯಾವುದೇ ವಿಷಯ ಆಗಲಿ ನಿರ್ದಿಷ್ಟವಾದ ಒಂದು ಖಚಿತ ಅರ್ಥವನ್ನು ಅದು ಕೊಡಬೇಕು. ಅದು ಮರೆ ಮಾಡುವ ಯಾವುದೇ ಪದ ವಾಕ್ಯ ಬಳಕೆಯಾಗಬಾರದು. ಅಂತೆಯೇ ಖಚಿತತೆಯಾಗಿ ಅಗತ್ಯವಾದ ಪದ ವಾಕ್ಯ ರಚನೆ ಇರಬೇಕು. ಖಚಿತತೆ, ಸ್ಪಷ್ಟತೆ ಒಂದಕ್ಕೊಂದು ಪೂರಕವಾಗಿ ವರ್ತಿಸುವಂಥದ್ದು. ಇನ್ನು ಸರಳತೆ, ಎಲ್ಲರಿಗೂ ಕೂಡ ಪರಿಚಯವುಳ್ಳ ಪದಗಳನ್ನು ಬಳಸಿ ಸರಳ ವಾಕ್ಯದಲ್ಲಿ ಅದನ್ನು ರಚಿಸಬೇಕು. ಸ್ಪಷ್ಟತೆ, ಖಚಿತತೆಗಳನ್ನು ತರುವುದು ಸುಲಭವಾಗ್ತದೆ. ಅಂದರೆ ಗ್ರಹಿಕೆಗೆ ತೊಂದರೆಯಾಗುವಂತಹ ಭಾಷಾ ಪ್ರೌಢಿಮೆಗೆ ಇಲ್ಲಿ ಅವಕಾಶವಿಲ್ಲ. ಹಾಗೆಂದು ಇದು ನೀರಸವಾದ ಭಾಷಾ ಪ್ರಯೋಗವಲ್ಲ, ಎಲ್ಲರಿಗೆ ಅರ್ಥವಾಗುವಂತೆ ಸರಳವಾಗಿರಬೇಕು ಅಂತ ಇಲ್ಲಿ ಹೇಳುವಂಥದ್ದು. ಸಂಕ್ಷಿಪ್ತತೆ, ಸಂಕ್ಷಿಪ್ತವಾಗಿರಬೇಕು. ವಿವರವಾಗಿಯೂ ಹೇಳಬಹುದಾದದ್ದನ್ನು ಯಾವ ಅಂಶವನ್ನು ಬಿಡದೆ ಸಂಗ್ರಹಿಸಿ ಹೇಳುವುದನ್ನೇ ಇಲ್ಲಿ ಸಂಕ್ಷಿಪ್ತತೆ ಎನ್ನುವಂಥದ್ದು. ಎಲ್ಲ ಬೇಕು, ಅದರಲ್ಲಿ ನಮಗೆ ವಿವರಣೆ ಇದೆ ಅಂತಾದ ಮೇಲೆ ಸಂಪೂರ್ಣವಾಗಿ ಎಲ್ಲ ವಿಷಯದಲ್ಲಿ ಅದನ್ನು ಅದರೊಳಗಿರಬೇಕು. ಯಾವ ಒಂದು ಅಗತ್ಯವಾದ ವಿಷಯ ಬಿಟ್ಟು ಬೇರೆಯನ್ನು ಬರೆಯುವಂಥದ್ದಲ್ಲ, ಎಲ್ಲ ಇರಬೇಕು ಅಂತ ಹೇಳುವಂಥದ್ದು. ಸಮಗ್ರತೆ, ಸಂಕ್ಷಿಪ್ತತೆ ಒಂದು ಮುಖ್ಯ ಲಕ್ಷಣವಾದ ಆದರೂ ಕೂಡ ಸಮಗ್ರತೆಯನ್ನು ಮೊಟಕು ಮಾಡುವಂತಿರಬಾರ್ದು. ಅಂದರೆ ಒಂದು ಪತ್ರ, ಒಂದು ವರದಿ, ಒಂದು ವಿವರಣೆ ಸ್ವಯಂ ಪೂರ್ಣವಾಗಿರಬೇಕೆನ್ನುವುದೇ ಸಮಗ್ರತೆ. ಭಾಷಾ ಬಳಕೆಯಲ್ಲಿ ಏನನ್ನೋ ಹೇಳದೆ ಬಿಟ್ಟಿದೆ ಅನ್ನುವ ಅಭಿಪ್ರಾಯ ಮೂಡದಂತೆ ಸಮಗ್ರವಾಗಿರಬೇಕಂದ್ರೆ ನಮ್ಮ ಮನಸ್ಸಿಗೆ ಅನಿಸ್ಬಾರ್ದು, ಓ ಇದೊಂದು ಬಿಟ್ಟು ಹೋಗಿದೆ, ಈ ಒಂದು ವಿಷಯ ಇದರೊಳಗಿಲ್ಲ ಎನ್ನುವಂತಹ ಒಂದು ಭಾವನೆ ಬರದೇ ಇರುವಂಥದ್ದೇ ಸಮಗ್ರತೆ. ಇನ್ನು ಸೌಜನ್ಯ, ಆಡಳಿತದಲ್ಲಿ ವಿಧಿ ನಿಷೇಧಗಳು, ಅಧಿಸೂಚನೆ ಇತ್ಯಾದಿಗಳನ್ನು ರಚಿಸುವಾಗ ಯಾವುದೇ ವ್ಯಕ್ತಿನಿಷ್ಠ ಭಾವಾವೇಶಗಳಿಗೆ ಅವಕಾಶವಿರುವುದಿಲ್ಲ.
ಅಂದರೆ ಸೌಜನ್ಯತೆಯಿಂದ ಇರಬೇಕು, ಸೌಜನ್ಯಕವಾಗಿರಬೇಕು, ಸಜ್ಜನಿಕೆಯದಾಗಿರಬೇಕು. ಆರೋಪ ಮಾಡುವಾಗ ಮಾಡಿದ ಅಪರಾಧವನ್ನು ತಿಳಿಸಬೇಕಾದಾಗಲೆಲ್ಲ ಈ ಲಕ್ಷಣಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗ್ತದೆ. ಇನ್ನು ಕೊನೆಯದಾದ ಪಾಯಿಂಟ್ಸ್ ಅಂದರೆ ಭಾಷಾ ಶುದ್ಧಿ. ಭಾಷೆಯನ್ನು ವ್ಯಾಕರಣ ದೋಷಗಳಿಲ್ಲದಂತೆ ಬಳಸಬೇಕು. ಒಂದು ಭಾಷಾ ಶುದ್ಧವಾಗಿರಬೇಕು. ಶುದ್ಧವಾಗಿರಬೇಕು ಅಂದರೆ ಏನು? ಭಾಷಾ ಶುದ್ಧವಾಗಿರಬೇಕು ಅಂದರೆ ಅಲ್ಲಿ ಒಂದು ವ್ಯಾಕರಣ ಆಗಿರ್ಬೋದು, ಅಥವಾ ಅಲ್ಲಿ ಬಳಸುವಂತಹ ಒಂದು ಅಲ್ಪಪ್ರಾಣ, ಮಹಾಪ್ರಾಣ ಅವುಗಳನ್ನೆಲ್ಲ ಬಳಸುವಂಥದ್ದು ಶುದ್ಧವಾಗಿರಬೇಕು ಅಂತ ಹೇಳುವಂಥದ್ದು. ಕಾಗುಣ್ ಕಾಗುಣಿತ ದೋಷಗಳಿಲ್ಲದಂತೆ ಬಳಸಬೇಕು. ಹ್ರಸ್ವಸ್ವರ, ದೀರ್ಘಸ್ವರ, ಒತ್ತಕ್ಷರಗಳ ಬಳಕೆ ಎಲ್ಲ ಇದೆಯಲ್ಲ, ಅದರ ಶುದ್ಧ ರೂಪಗಳ ಪರಿಜ್ಞಾನವಿರಬೇಕು ಅಂತ ಹೇಳುವಂಥದ್ದು. ಲೇಖನ ಚಿಹ್ನೆಗಳನ್ನು ಎಲ್ಲೆಲ್ಲಿ ಬಳಸಬೇಕು, ಎಲ್ಲೆಲ್ಲಿ ಯಾವ್ಯಾವ ಚಿಹ್ನೆ ಬಳಸಬೇಕೆಂಬುದರ ಬಗ್ಗೆ ಸ್ಪಷ್ಟ ತಿಳುವಳಿಕೆ ಬೇಕು ಅಂತ ಹೇಳುವಂಥದ್ದು. ಇದು ನಮ್ಮ ಆಡಳಿತ ಕನ್ನಡದ ಸಾಮಾನ್ಯ ಸ್ವರೂಪ ಲಕ್ಷಣವಾಗಿದೆ. ಇದನ್ನು ನೀವು ಓದ್ಕೊಳ್ಳೇಬೇಕಾಗ್ತದೆ. ಯಾಕಂದರೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನಾನು ನೋಡಿದ ಪ್ರಕಾರ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಅನೇಕ ಪ್ರಶ್ನೆ ಪತ್ರಿಕೆಯಲ್ಲಿ ಆಡಳಿತ ಕನ್ನಡದಿಂದ ಅವರು ಪ್ರಶ್ನೆಯನ್ನು ಕೇಳಿಯೇ ಕೇಳ್ತಾರೆ. ಅದಕ್ಕೋಸ್ಕರ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭವಾಗಿದೆ. ಒಂದು ಯಾವ ರೀತಿ ಒಂದು ಭಾಷೆಯನ್ನು ಉಪಯೋಗಿಸುವಂಥದ್ದು, ಅಲ್ಲಿ ಏನೆಲ್ಲ ವಿಷಯಗಳಿರಬೇಕು ಎಂಬುದನ್ನು ಅವರು ಕೊಟ್ಟಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.